ಇದು ಸಾಧಾರಣ ಗೋಡೆಯಲ್ಲ, ಇದು ಒಂದು ಕಲೆಯ ಲೋಕ. ಇದು ಚೀನಾದ ಪ್ರತಿಭಾಶಾಲಿ ಕಲಾವಿದೆಯ ಕಲ್ಪನೆ, ಕೈಚಾಲನೆಯ ಮತ್ತು ಶ್ರದ್ಧೆಯ ಸೃಷ್ಟಿ. ಈ ಕಲಾವಿದೆ ಎಂಬೋಸಿಂಗ್ ಆರ್ಟ್ ಎಂಬ ವಿಶಿಷ್ಟ ತಂತ್ರವನ್ನು ಬಳಸುತ್ತಿದ್ದಾರೆ. ಇದು ಗೋಡೆಯ ಮೇಲೆ 3D effect ಉಂಟು ಮಾಡುವ ಶಿಲ್ಪಶೈಲಿ. ಚಿತ್ರಗಳು ಗೋಡೆಯೊಳಗಿಂದಲೇ ಹೊರಬರಿದಂತೆ ಕಾಣಿಸುತ್ತವೆ, ಜೀವಂತವಾಗಿ. ಕಣ್ಣಿಗೆ ಕಾಣುವ ಪ್ರತಿ ತಿರುವು, ಪ್ರತಿ ಎಳೆದ ರೇಖೆ ನಾನಾ ಆಕೃತಿಗಳಲ್ಲಿ ಅಡಗಿರುವ ಒಂದು ಕಥೆ. ಒಂದು ಸಾಮಾನ್ಯ ಗೋಡೆಯು ಅವರ ಕೈಯಲ್ಲಿ ಪುಟಗಳು ತಿರುವುವ ಕವನದಂತೆ ಮಾರ್ಪಡುತ್ತದೆ. ಇದೇ ನಿಜವಾದ ಶಿಲ್ಪಶಕ್ತಿ. ಒಂದು ಬಿಳಿ ಗೋಡೆಯು ಇವಳ ಕಲ್ಪನೆಯೊಳಗೆ ಬಣ್ಣ, ಆಳತೆ ಮತ್ತು ಪ್ರಾಣವನ್ನು ಪಡೆಯುತ್ತದೆ. ಇವಳ ಕೈಚಾಲನೆಯಿಂದ ತಲೆದೋರುವ ಪ್ರತಿಯೊಂದು ಗೋಡೆ ಒಂದು ಜಗತ್ತೇ ಬೇರೆಯದು. ಇದು ಕೇವಲ ಗೋಡೆಯಲ್ಲ, ಇದು ಕಲೆ ಎಂಬ ಜೀವನದ ಪ್ರತಿಬಿಂಬ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.